ನಮಸ್ಕಾರ ಸ್ನೇಹಿತರೆ, ನಾಳೆ ಡಿಸೆಂಬರ್ 22 ಭಾನುವಾರ. ನಾಳೆಯಿಂದ 43 ವರ್ಷ ಈ 5 ರಾಶಿಯವರಿಗೆ ಸಂಪತ್ತಿಗಿಲ್ಲ ಕೊರತೆ ಎಂಬಂತೆ ಸೂರ್ಯದೇವರ ಕೃಪೆಯಿಂದಾಗಿ ಹಣೆ ಬರಹವೇ ಬದಲಾಗಲಿದೆ. ಹಾಗಾದ್ರೆ ಆ ಅದೃಷ್ಟವಂತ ರಾಶಿಗಳು ಯಾವುವು, ಅವುಗಳಿಗೆ ಏನೆಲ್ಲ ಲಾಭ ಸಿಗುತ್ತೆ ನೋಡೋಣ. ಅದಕ್ಕಿಂತ ಮೊದಲು ಸೂರ್ಯದೇವನಿಗೆ ಭಕ್ತಿಯಿಂದ ಲೈಕ್ ಕೊಟ್ಟು ನಿಮ್ಮ ಜೀವನದ ಸಕಲ ಸಮಸ್ಯೆಗಳಾದಂತಹ ಸತಿಪತಿ ಕಲಹ, ಪ್ರೀತಿಯಲ್ಲಿ ಮೋಸ, ಭೂಮಿ ವಿಚಾರ, ಕೋರ್ಟ್ ಕೇಸ್, ವ್ಯಾಪಾರ, ಹಣಕಾಸಿನ ತೊಂದರೆ, ಸಾಲಬಾಧೆ, ಸ್ತ್ರೀಯರ ಗುಪ್ತ ಸಮಸ್ಯೆ, ಹೀಗೆ ಹತ್ತು ಹಲವಾರು ಸಮಸ್ಯೆಗಳಿಗೆ ಶಾಶ್ವತ ಪರಿಹಾರ ಮಾಡಿಕೊಡ್ತಾರೆ. ಡಿಸ್ಪ್ಲೇ ಮೇಲೆ ಕಾಣ್ತಕ್ಕಂಥ ಗುರೂಜಿ ನಂಬರ್ಗೆ ಒಮ್ಮೆ ಕರೆ ಮಾಡಿ ನೋಡಿ. ಹೌದು, ಈ ಡಿಸೆಂಬರ್ 22ರ ಭಾನುವಾರದಿಂದ ಮುಂದಿನ 43 ವರ್ಷ ಸಂಪತ್ತಿಗಿಲ್ಲ ಕೊರತೆ ಎಂಬಂತೆ ಈ 5 ರಾಶಿಯವರ ಹಣೆಬರಹವೇ ಬದಲಾಗಲಿದ್ದು ಸೂರ್ಯದೇವನ ಕೃಪಕಟಾಕ್ಷ ಈ 5 ರಾಶಿಯವರ ಮೇಲೆ ಇರಲಿದೆ. ಹೀಗಾಗಿ ಈ 5 ರಾಶಿಯವರಿಗೆ ಮುಂದಿನ ದಿನಗಳಲ್ಲಿ ಶುಭ ಕಾರ್ಯಗಳು ಸೃಷ್ಟಿಯಾಗುವ ಅವಕಾಶಗಳು ಪಡಿತಾರೆ. ಜೊತೆಗೆ ಮನೆಗೆ ಹೊಸ ಅತಿಥಿಯ ಆಗಮನವಾಗುತ್ತೆ. ಕೆಲಸದ ಸ್ಥಳದಲ್ಲಿ ಪ್ರಗತಿಯ ಆಯ್ಕೆಗಳು ಗೋಚರವಾಗುತ್ತೆ. ವ್ಯಾಪಾರಸ್ಥರಿಗೆ ಈ ಒಂದು ಸಮಯ ವಿಶೇಷವಾಗಿರ್ಲಿತ್ತು. ನಿಮ್ಮ ಸ್ಥಗಿತಗೊಂಡ ಕೆಲಸಗಳು ಪ್ರಾರಂಭವಾಗುತ್ತೆ. ಇನ್ನು ಹಳೆಯ ಬಾಕಿ ಹಣದ ಸ್ವೀಕೃತಿಯು ಕೆಲಸದಲ್ಲಿ ಲಾಭದ ಅವಕಾಶಗಳನ್ನ ತಂದುಕೊಡುತ್ತೆ. ಹೊಸ ಒಪ್ಪಂದದ ಭಾಗವಾಗ್ತೀರಾ. ಹೊಸ ವಾಹನ ಅಥವಾ ಹೊಸ ಕಟ್ಟಡವನ್ನ ಖರೀದಿಸುವ ಸಾಧ್ಯತೆಗಳಿದ್ದು ನಿಮ್ಮ ಮಾತಿನ ಮೇಲೆ ಸ್ವಲ್ಪ ಹಿಡಿತ ಇರೋದು ಒಳ್ಳೆಯದು. ಯಾಕಂತ ಅಂದ್ರೆ ವಿವಾದಗಳಿಂದ ನೀವು ದೂರ ಸರಿಬಹುದು. ನೀವು ಬಹಳ ದಿನಗಳಿಂದ ಕಾಯ್ತಿದ್ದ ಫಲಿತಾಂಶ ಈ ಒಂದು ಸಂದರ್ಭದಲ್ಲಿ ನಿಮ್ಗೆ ಸಿಗ್ತಾ ಹೋಗುತ್ತೆ. ಅದರಲ್ಲಿ ನೀವು ಯಶಸ್ಸನ್ನ ಪಡಿತೀರಾ. ಕುಟುಂಬದವರ ಜೊತೆಗೆ ಉತ್ತಮ ಸಮಯವನ್ನ ನೀವು ಕಳೀತೀರಾ. ಇನ್ನು ನೀವು ಯಾವುದೇ ಕೆಲಸವನ್ನ ಯೋಚಿಸಿದ ನಂತರವೇ ಮಾಡಬೇಕಾಗುತ್ತೆ. ಹೂಡಿಕೆ ಮಾಡುವ ಮೊದಲು ಎಲ್ಲವನ್ನ ಪರಿಶೀಲಿಸಿ, ಇಲ್ಲದಿದ್ರೆ ನಷ್ಟದ ಸಾಧ್ಯತೆ ಹೆಚ್ಚಿಗೆ ಇದೆ. ಇನ್ನು ಕುಟುಂಬದವರಿಗೆ ಆರೋಗ್ಯದ ಸಮಸ್ಯೆ ಕಾಡಬಹುದು. ಹಾಗಾಗಿ ಸ್ವಲ್ಪ ಹುಷಾರಾಗಿರಿ. ಹವಾಮಾನಕ್ಕನುಗುಣವಾಗಿ ನಿಮ್ಮ ಆರೋಗ್ಯವನ್ನ ನೋಡಿಕೊಳ್ಳುವುದು ಅತ್ಯುತ್ತಮ. ವ್ಯಾಪಾರದಲ್ಲಿ ತೊಡಗಿರುವ ಜನರು ಸಾಲ ಇತ್ಯಾದಿಗಳಿಂದ ಸಮಸ್ಯೆಗಳನ್ನು ಎದುರಿಸ್ತಾರೆ. ಹೀಗಾಗಿ ಸಾಲ ತೆಗೆದುಕೊಳ್ಳುವ ಮುನ್ನ ಯೋಚಿಸಿ. ಇನ್ನು ಪರೀಕ್ಷೆಯ ಉತ್ತಮ ಫಲಿತಾಂಶಗಳು ಈ ರಾಶಿಯ ಜನರಿಗೆ ಸಿಗ್ತಾ ಹೋಗುತ್ತೆ. ಕುಟುಂಬದಲ್ಲಿ ಆಸ್ತಿಗೆ ಸಂಬಂಧಿಸಿದ ವಿವಾದ ಈ ಒಂದು ಸಂದರ್ಭದಲ್ಲಿ ಈಡೇರ್ತಾ ಹೋಗುತ್ತೆ. ಅಂದ್ರೆ ಈ ಒಂದು ಸಂದರ್ಭದಲ್ಲಿ ಸುಖಾಂತ್ಯವನ್ನ ಕಾಣುತ್ತೆ. ವಿವಾದಗಳಿಂದ ನೀವು ದೂರ ಇರೋದು ಅತ್ಯುತ್ತಮ ಅಂತ ಹೇಳಲಾಗ್ತಾ ಇದ್ದು, ನ್ಯಾಯಾಲಯದಲ್ಲಿ ನಡೀತಿರ್ತಕ್ಕಂಥ ವಿವಾದದಲ್ಲೂ ಕೂಡ ನಿಮ್ಗೆ ನಷ್ಟ ಉಂಟಾಗುವ ಸಂಭವ ಹೆಚ್ಚಿಗೆ ಇದೆ. ಹೀಗಾಗಿ ಸ್ವಲ್ಪ ಹುಷಾರಾಗಿರೋದು ಒಳ್ಳೆಯದು. ಸಾಲದ ಕಾರಣ ವ್ಯವಹಾರದಲ್ಲಿ ಪರಿಸ್ಥಿತಿ ಸಾಮಾನ್ಯವಾಗಿರೋದಿಲ್ಲ. ನೀವು ಯಾರೊಬ್ಬರಿಂದಲೂ ಕೂಡ ಆರ್ಥಿಕ ಸಹಾಯವನ್ನ ತೆಗೆದುಕೊಳ್ಬೇಕಾಗಿ ಬರಬಹುದು. ಸ್ವಲ್ಪ ಆಲೋಚಿಸಿ ನಂತರ ಆರ್ಥಿಕ ಸಹಾಯವನ್ನ ಪಡೆದುಕೊಳ್ಳಿ. ಇನ್ನು ಈ ರಾಶಿಯವರಿಗೆ ಕುಟುಂಬದಲ್ಲಿ ಭಿನ್ನಾಭಿಪ್ರಾಯದ ಪರಿಸ್ಥಿತಿ ಉಂಟಾಗಬಹುದು. ಹೀಗಾಗಿ ನೀವು ಮಾತನಾಡದೇ ಇದ್ರೆ ಅತ್ಯುತ್ತಮ ಅಂತ ಹೇಳಲಾಗ್ತಾ ಇದೆ. ಕೆಲಸದ ಸ್ಥಳದಲ್ಲಿ ಮೇಲಾಧಿಕಾರಿಗಳಿಂದ ನೀವು ಒಂದಷ್ಟು ಸಮಸ್ಯೆಗಳನ್ನು ಎದುರಿಸ್ತಾ ಇರ್ತೀರಾ. ಆದ್ರೆ ಇನ್ಮುಂದೆ ಅವರ ವಿರುದ್ಧ ಹೋರಾಡಲು ಒಂದಷ್ಟು ಕೈಗಳು ನಿಮ್ಮ ಬೆಂಬಲಕ್ಕೆ ನಿಲ್ತವೆ. ಕೆಲವು ಹೊಸ ಕೆಲಸವನ್ನು ಮಾಡುವ ಆಲೋಚನೆ ನಿಮ್ಮ ಮನಸ್ಸಿಗೆ ಬರ್ತದೆ. ಈಗ ಸಮಯ ಒಂದ್ ಸ್ವಲ್ಪ ಸರಿಯಿಲ್ಲದ ಕಾರಣ ನೀವು ಮುಂದಿನ ದಿನಗಳಲ್ಲಿ ಇದನ್ನ ಟ್ರೈ ಮಾಡಬಹುದು. ಹೂಡಿಕೆ ಮಾಡುವ ಮೊದಲು ಪ್ರತಿಯೊಂದು ಅಂಶವನ್ನ ಪರಿಗಣಿಸಿ ಆ ನಂತರ ಹೂಡಿಕೆಯನ್ನು ಮಾಡಬೇಕಾಗುತ್ತೆ. ಈ ವಾರ ಅಂದ್ರೆ ಈ ಒಂದು ಮುಂದಿನ ದಿನಗಳೇನಿದೆ, ಸಹೋದ್ಯೋಗಿಗಳ ವಿರುದ್ಧವಾಗಿ ಹೋಗುವಂತ ದಿನಗಳಾಗಿತ್ತು. ನಿಮ್ಮ ಮಾತಿನ ಮೇಲೆ ಹಿಡಿತ ಇಟ್ಕೊಳ್ಳಿ, ವಿವಾದಗಳಿಂದ ದೂರ ಇರಿ, ಪ್ರಯಾಣ ಮಾಡುವಾಗ ಜಾಗರೂಕರಾಗಿರಿ. ಇನ್ನು ನಿಮ್ಮೊಳಗೆ ಹೊಸ ಶಕ್ತಿಯನ್ನ ನೀವು ಅನುಭವಿಸ್ತಾ ಹೋಗ್ತೀರಾ. ಕೆಲಸದಲ್ಲಿ ದೊಡ್ಡ ನಿರ್ಧಾರವನ್ನ ತೆಗೆದುಕೊಳ್ತೀರಾ. ಹೀಗಾಗಿ ಆದಾಯದಲ್ಲಿ ಹೊಸ ಮೂಲಗಳು ಸೃಷ್ಟಿಯಾಗುತ್ತೆ. ಎಷ್ಟೆಲ್ಲ ಲಾಭ ಮತ್ತು ಅದೃಷ್ಟವನ್ನು ಪಡೆದಿರ್ತಕ್ಕಂಥ ಆ ಅದೃಷ್ಟವಂತ ರಾಶಿಗಳು ಯಾವುವು ಅಂದ್ರೆ ಮೀನ ರಾಶಿ, ಸಿಂಹ ರಾಶಿ, ಕಟಕ ರಾಶಿ, ಕನ್ಯಾ ರಾಶಿ, ತುಲಾ ರಾಶಿ. ಇವುಗಳಲ್ಲಿ ನಿಮ್ಮ ರಾಶಿ ಇದ್ದರೂ ಇಲ್ಲದಿದ್ದರೂ ಭಕ್ತಿಯಿಂದ ಓಂ ನಮೋ ಸೂರ್ಯನಾರಾಯಣಾಯ ಅಂತ ಕಮೆಂಟ್ ಮಾಡಿ.